ನಮಸ್ಕಾರ, ನಾನು ಭಾರತಿ ಮಂಜುನಾಥ್. ಇದು ನನ್ನ ನಾಲ್ಕನೇ ಸಂಚಿಕೆ. ನನ್ನ ಮೂರು ಸಂಚಿಕೆಗಳ ಹಾಡನ್ನು ನೀವು ಕೇಳಿದಿರಿ, ಕಲ್ತಿದ್ದೀರಿ. ಇದು ನನ್ನ ನಾಲ್ಕನೇ ಸಂಚಿಕೆ. ಈ ದಿನ ನಾನು ಹನುಮಂತ ದೇವರ ಹಾಡನ್ನು ಹಾಡ್ತೀನಿ. ಕೆಲವರು ನನಗೆ ಮೆಸೇಜ್ ಮಾಡಿದ್ರಿ ರಾಮ ಹನುಮಂತರ ಹಾಡನ್ನು ಹಾಕಿ ಅಂತ. ಆದ್ದರಿಂದ ಇವತ್ತು ಪುರಂದರದಾಸರ ಹನುಮಂತನ ಕೃತಿಯನ್ನು ಹಾಡ್ತೀನಿ. ನೀವು ಡಿಸ್ಕ್ರಿಪ್ಷನ್ಗೆ ಹೋದರೆ ಅಲ್ಲಿ ನಿಮಗೆ ಪೂರ್ತಿ ಹಾಡು ಸಿಗುತ್ತೆ. ಅದರಲ್ಲಿ ನೀವು ಬರ್ಕೊಳ್ಬೋದು. ಮತ್ತು ಸಬ್ಟೈಟಲಲ್ಲೂ ಕೂಡ ಹಾಡು ಬರುತ್ತೆ, ಆವಾಗಲೂ ಬರ್ಕೊಳ್ಬೋದು ಮತ್ತು ಕಲ್ತ್ಕೊಳ್ಬೋದು. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ, ಅವ್ರಿಗೂ ಕಲಿಯೋದಕ್ಕೆ ಸಹಾಯ ಮಾಡಿ. ಸ್ವಾಮಿ ಮುಖ್ಯ ಪ್ರಾಣ ನಿನ್ನ ಮರೆವರ ಗಂಟಲಗಾಣ, ನಿನ್ನ ಮರೆವರ ಗಂಟಲಗಾಣ. ಸ್ವಾಮಿ ಮುಖ್ಯ ಪ್ರಾಣ ನಿನ್ನ ಮರೆವರ ಗಂಟಲಗಾಣ, ನಿನ್ನ ಮರೆವರ ಗಂಟಲಗಾಣ. ಹಿಡಿದ್ಯೋ ರಾಮರ ಚರಣ, ಹಿಡಿದ್ಯೋ ರಾಮರ ಚರಣ, ನೀ ಹೌದೌದು ಜಗತ್ರಾಣ, ನೀ ಹೌದೌದು ಜಗತ್ರಾಣ. ಸ್ವಾಮಿ ಮುಖ್ಯ ಪ್ರಾಣ. ಸಂಜೀವನ ಪರ್ವತವಾ ನೀ ಅಂಜದೆ ತಂದ್ಯೋ ದೇವಾ, ಸಂಜೀವನ ಪರ್ವತವಾ ನೀ ಅಂಜದೆ ತಂದ್ಯೋ ದೇವಾ. ಅಂಜನಿ ಸುತ ಸದ ಕಾಯ್ವಾ, ಅಂಜನಿ ಸುತ ಸದ ಕಾಯ್ವಾ, ಹೃತ್ಕುಂಜವಾಸ ಸರ್ವಜೀವ, ಹೃತ್ಕುಂಜವಾಸ ಸರ್ವಜೀವ. ಸ್ವಾಮಿ ಮುಖ್ಯ ಪ್ರಾಣ ನಿನ್ನ ಮರೆವರ ಗಂಟಲಗಾಣ, ನಿನ್ನ ಮರೆವರ ಗಂಟಲಗಾಣ. ಏಕಾದಶದ ರುದ್ರ ನೀ ವೈದ್ಯೋ ರಾಮರ ಮುದ್ರ, ಏಕಾದಶದ ರುದ್ರ ನೀ ವೈದ್ಯೋ ರಾಮರ ಮುದ್ರ. ಸಕಲ ವಿದ್ಯಾ ಸಮುದ್ರ, ಸಕಲ ವಿದ್ಯಾ ಸಮುದ್ರ, ನೀ ಹೌದೌದು ಬಲಭದ್ರ, ನೀ ಹೌದೌದು ಬಲಭದ್ರ. ಸ್ವಾಮಿ ಮುಖ್ಯ ಪ್ರಾಣ ನಿನ್ನ ಮರೆವರ ಗಂಟಲಗಾಣ, ನಿನ್ನ ಮರೆವರ ಗಂಟಲಗಾಣ. ವೈಕುಂಠದಿಂದ ಬಂದು ನೀ ಪಂಪಾ ಕ್ಷೇತ್ರದಿ ನಿಂದು, ವೈಕುಂಠದಿಂದ ಬಂದು ನೀ ಪಂಪಾ ಕ್ಷೇತ್ರದಿ ನಿಂದು, ನೀ ಯಂತ್ರೋದ್ಧಾರಕನೆಂದು, ನೀ ಯಂತ್ರೋದ್ಧಾರಕನೆಂದು ಶ್ರೀ ಪುರಂದರ ವಿಠಲ ಸಲಹೆಂದು ಶ್ರೀ ಪುರಂದರ ವಿಠಲ ಸಲಹೆಂದು ಸ್ವಾಮಿ ಮುಖ್ಯ ಪ್ರಾಣ ನಿನ್ನ ಮರೆವರ ಗಂಟಲ ಗಾಣ ನಿನ್ನ ಮರೆವರ ಗಂಟಲ ಗಾಣ ಹಿಡಿದ್ಯೋ ರಾಮರ ಚರಣ ಹಿಡಿದ್ಯೋ ರಾಮರ ಚರಣ ನೀ ಹೌದೌದು ಜಗತ್ರಾಣ ನೀ ಹೌದೌದು ಜಗತ್ರಾಣ ಸ್ವಾಮಿ ಮುಖ್ಯ ಪ್ರಾಣ ಸ್ವಾಮಿ ಮುಖ್ಯ ಪ್ರಾಣ ಸ್ವಾಮಿ ಮುಖ್ಯ ಪ್ರಾಣ.